ಏನ್ರಿ, ನೆತ್ತಿ ಮೇಲೆ ಸೂರ್ಯ ಬಂದಿದ್ದಾನೆ, ತುಂಬಾ ಹೊತ್ತಾಗಿದೆ, ಕೆಲಸ ಆಮೇಲೆ ಮಾಡೋರಂತೆ, ಮೊದಲು ಊಟ ಮಾಡೋರಂತೆ ಬನ್ನಿ.
ಓಹೋ, ಬೀರಣ್ಣ ಕೂಡ ಬಂದಿದ್ದಾನ. ಸೀತಾ, ಇವನ ಪರಿಚಯ ನಿನಗೆ ಮೊದಲಿನಿಂದ.
ಇಲ್ಲ ರೀ, ಈಗ ತಾನೇ ದಾರಿಯಲ್ಲಿ ಬರುವಾಗ ಇವ್ರ ಪರಿಚಯವಾಯಿತು.
ಬೀರಣ್ಣ, ಕುರಿಗಳಿಗೆ ಮೇವು ಹಾಕಬೇಕು, ನಾನಿನ್ನು ಬರುತ್ತೇನೆ.
ಹಾಗೆ ಹೋದರೆ ಹೇಗೆ ಬೀರ?
ಮತ್ತೇನು ಮಾಡಲಿ ರಾಮಣ್ಣ?
ಏನು ಮಾಡಬೇಡ, ಸುಮ್ಮನೆ ನಮ್ಮ ಜೊತೆ ಊಟ ಮಾಡು.
ಇಲ್ಲ ರಾಮಣ್ಣ, ಊಟ ಮಾಡಿಕೊಂಡೇ ಬಂದಿದ್ದೇನೆ, ನೀವು ಊಟ ಮಾಡಿ.
ಹೌದು ವೀರಣ್ಣ, ನಿನಗೆ ಹೋಗೋದಕ್ಕೆ ಬಿಡೋದಿಲ್ಲ, ಬಾರಪ್ಪ ಊಟ ಮಾಡಿಕೊಂಡು ಹೋಗುವಂತೆ.
ಇಲ್ಲ ಅತ್ತಿಗೆ, ಅದು ಅದು
ಬಾರಪ್ಪ, ಎಷ್ಟು ನಾಚ್ತಾ ಇದೆಯಾ?
ಬೀರ, ಸುಮ್ಮನೆ ಕುಳಿತುಕೋ.
ರಾಮಣ್ಣ, ಅತ್ತಿಗೆ ಕೈ ರುಚಿ ತುಂಬಾ ಚೆನ್ನಾಗಿತ್ತು, ನಾನಿನ್ನು ಬರುತ್ತೇನೆ.
ಆಯ್ತು ಬೀರ, ಹೋಗಿ ಬಾರಪ್ಪ.
ಆಯ್ತಾ.
ಏನ್ರಿ, ಮನೆಗೆ ಹೋಗೋಣ ಬನ್ನಿ.
ಹೋಗೋಣ ಸೀತಾ, ಆದರೆ
ಏನು ಗಾಡಿ ಬೇರೆ ಕಡೆನೇ ಹೋಗುವ ಹಾಗೆ ಕಾಣಿಸ್ತಾ ಇದೆಯಲ್ಲ?
ಸೀತಾ, ಈ ನಮ್ಮ ಸುಂದರವಾದ ತೋಟವನ್ನು ನೋಡಿದರೆ ನಿನಗೆ ಏನನಿಸುತ್ತದೆ?
ಏನ್ ಅನ್ನಿಸ್ತಾ ಇದೆ? ತುಂಬಾ ಸಂತೋಷವಾಗ್ತಾ ಇದೆ.
ಹಾಗೇನಿಲ್ಲ ಚಿನ್ನ, ನಿನ್ನನ್ನು ಬಿಗಿದಪ್ಪಿ ಮುದ್ದಾಡಬೇಕನ್ನಿಸುತ್ತೆ.
ಹೋಗ್ರಿ, ನೀವು ತುಂಬಾ ತುಂಟ್ರು.
ಇದೇ ಸಂತೋಷ ಸಂದರ್ಭದಲ್ಲಿ ಒಂದು ಗೀತೆಯನ್ನ ಹಾಡಿ ನನ್ನ ಮನತುಂಬಿಸಿಯ.
ನಿಮ್ಮ ಆಜ್ಞೆಯನ್ನು ಮೀರುವುದುಂಟೆ?
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಯಕ್ಕೆ.
I love you.
ಹೋಗತಿ ನನ್ನಾವತಿ, ಹೋಗತಿ ನನ್ನಾವತಿ, ನನ್ನ ಬಾಳಿಗೆ ಬೆಳಕಾದನಿ, ನನ್ನ ಉಸಿರಲ್ಲಿ ಉಸಿರಾದನಿ, ನೀನು ನೀನು. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
Hi, sweetie. I love you.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಯಕ್ಕೆ. ಈ ಪ್ರೇಮದ ಕವಿ ಕಲ್ಪನೆ, ನೀ ಬಾಳು ಪಯಣಕ್ಕೆ ಜೊತೆಯಾದೆ ನೀ. ಹೇ ಹೇ ಲಲಲಲಲಾ. ಈ ಪ್ರೇಮದ ಕವಿ ಕಲ್ಪನೆ, ನೀನಂದು ಬಾಳೆಲ್ಲ ಬೆಳಕಾಯಿತು. ನನ್ನ ಒಲವೇ ನೀ ಬಾ, ನನ್ನ ಚೆಲುವೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಯಕ್ಕೆ. ಲಾ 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 ಲಾ.
ಏನು ಶ್ರೀಕಾಂತ್, ಇಲ್ಲಿವರೆಗೆ ಬಂದಿದೆಯಲ್ಲ?
ಇಂಥ ಬಡ ಕುಟುಂಬದಲ್ಲಿ ಹುಟ್ಟಿದ ತಪ್ಪಿಗೆ ಬರಲೇಬೇಕಲ್ಲಣ್ಣ.
ಯಾಕಪ್ಪ ಮೈದುನ ಈ ರೀತಿ ಮಾತನಾಡ್ತಾ ಇದ್ದೀಯಾ?
ಮತ್ತೇನು ಹೇಳಲಿ ಅತ್ತಿಗೆ, ಓದಿಗಾಗಿ ಹಣ ಕೇಳಿ ಎಷ್ಟು ದಿನಗಳಾಯ್ತು, ಅದರ ಬಗ್ಗೆ ವಿಚಾರಣೆ ಮಾಡೋದಿಲ್ಲ ನೀವು.
ತಮ್ಮ ಶ್ರೀಕಾಂತ, ನಾನು ಎಲ್ಲ ಕಡೆ ತಿರುಗಾಡಿದ್ದೇನೆ, ಆದರೆ ಎಲ್ಲಿಯೂ ಹಣ ಸಿಕ್ಕಿಲ್ಲ. ಸ್ವಲ್ಪ ತಾಳು, ಹೇಗಾದರೂ ಮಾಡಿ ನಿನಗೆ ಹಣ ಕೊಟ್ಟೆ ಕೊಡುತ್ತೇನೆ.
ಕೊಟ್ಟೆ ಕುಡ್ತೇನೆಂದ ಆಗಲ್ಲಣ್ಣ, ನಾನೀಗ ಹೋಗಬೇಕು, ನಿನಗ ಕೊಡಲಾಗತ್ತಿಲ್ಲ ಹೇಳು.
ಮೈದುನ, ದಯವಿಟ್ಟು ಆ ರೀತಿ ಮಾತನಾಡ್ಬೇಡಪ್ಪ. ನೋಡಪ್ಪ, ನಿನ್ ಮನೆಗೆ ಹೋಗು, ನಿಮ್ಮ ಅಣ್ಣನವರು ಹಣ ತೆಗೆದುಕೊಂಡು ಬರುತ್ತಾರೆ.
ಸರಿ, ಬೇಗನೆ ಬನ್ನಿ.
ಸೀತಾ, ನನ್ನ ತಮ್ಮನ ಓದಿಗೆ ಹಣ ಕೊಡುವ ಶಕ್ತಿ ಕೂಡ ಇಲ್ಲವಾಯಿತೇ ಈ ಬಡವನಿಗೆ.
ಸ್ವಾಮಿ, ಯಾಕೆ ಈ ರೀತಿ ದುಃಖಿಸ್ತಾ ಇದ್ದೀರಾ? ಆ ಚಂದಾದೇವಿ ನಮ್ ಕೈ ಬಿಡೋದಿಲ್ಲ ಸ್ವಾಮಿ.
ಲೇ ಹುಚ್ಚಿ, ನೀ ಇನ್ನೂ ಆ ತಾಯಿಯನ್ನು ನಂಬಿದ್ದೀಯ? ಅವಳು ಯಾವತ್ತೂ ಬಡವರನ್ನು ಬಿಟ್ಟು ಶ್ರೀಮಂತರ ಕೈ ಹಿಡಿದ.
ಸ್ವಾಮಿ, ಯಾವುದಕ್ಕೂ ಚಿಂತೆ ಮಾಡಬೇಡಿ. ನೋಡಿ, ಮನೆ ನಡೀರಿ, ಆಮೇಲೆ ವಿಚಾರ ಮಾಡೋಣವಂತೆ.
ದಾರಿ ಇದೆ ಸೀತಾ, ದಾರಿ ಇದೆ. ಆ ದೇಸಾಯಿ ಕೈ ಕಾಲು ಹಿಡಿದಾದರೂ ಹಣ ತರುತ್ತೇನೆ.
ಬೇಡ ಸ್ವಾಮಿ, ದಯವಿಟ್ಟು ಆ ದೇಸಾಯಿ ಹತ್ರ ಹೋಗಿ ನೀವು ಹಣ ಕೇಳುವುದು ಬೇಡ. ಬೇಕಿದ್ರೆ ನನ್ನ ಮಾಂಗಲ್ಯವನ್ನೇ ಅಡವಿಟ್ಟು ಹಣ ತೆಗೆದುಕೊಂಡು ಬನ್ನಿ.
ಸೀತಾ, ಏನು ಹೇಳುತ್ತಿರುವೆ ನೀನು?
ಹೌದು ಹೌದು ರೀ, ನೋಡಿ, ಮಾಂಗಲ್ಯ ಅಡವಿಟ್ರೆ ಮತ್ತೆ ಬಿಡಿಸ್ಕೊಳ್ಬಹುದು, ಆದ್ರೆ ಆ ದೇಸಾಯಿ ಹತ್ರ ಮಾತ್ರ ಹಣ ಕೇಳ್ಬಿಡಿ ಸ್ವಾಮಿ.
ಸರಿ ಸೀತಾ, ಹಾಗಾದರೆ ಮಾಂಗಲ್ಯ ಮಾರುವಕ್ಕಿಂತ ಮೊದಲು ಮನೆಯಲ್ಲಿರುವ ಹಸುವನ್ನು ಮಾರೋಣ.
ಬೇಡ ಸ್ವಾಮಿ, ಅದು ನಮ್ಮ ಕುಲದೇವತೆ, ದಯವಿಟ್ಟು ಅದನ್ನ ಮಾತ್ರ ಮಾರ್ಬೇಡಿ ಸ್ವಾಮಿ.
ಸೀತಾ, ಅದು ಹಾಗಲ್ಲ ಸೀತಾ.
ಹಾಗೂ ಇಲ್ಲ ಹೀಗೂ ಇಲ್ಲ. ನೋಡಿ, ನಾನ್ ಮನೆಗೆ ಹೋದ್ಮೇಲೆ ಎಲ್ಲ ಒಂದ್ ದಾರಿ ತೋರಿಸ್ತೀನಂತೆ, ನಡೀರಿ ಹೋಗೋಣ.